ನೀವು ಇದನ್ನ ತಗೊಂಡೋಗಿ ಪಾಲಿಶ್ ಮಾಡಿಸ್ಕೊಂಡು ತಗೊಂಡೋಗಿ ಮಡಿಕೊಂಡ್ಬಿಟ್ರೆ ನಿಜವಾಗ್ಲೂ ನೀವು ಬಂದವರೆಲ್ಲ ಕೇಳ್ತಾರೆ ಎಲ್ ತಂದ್ರಿ ಎಲ್ ತಂದ್ರಿ ಅಂತ. ಜಿಂಕಿ ಕೊಬ್ ಕೊಂಬನ್ನ ಇಡೀ ತಲೆನೇ ಸಮೇತ ಅದು ಟೀ ಕುಡ್ಡಲ್ಲಿ ಕೆತ್ತನೆ ಮಾಡಿ ಅದು ಕಲರ್ ನೋಡಿ ಯಾವ ತರ ಮಾಡಿದ್ದಾರೆ ಅಂತ. ನಾನು ಹೇಳ್ಬೇಕು ಅಂದ್ರೆ ಸೋಫಾ ವಿಡಿಯೋ ಎಲ್ಲೂ ಮಾಡಲ್ಲ, ಯಾಕೆಂದ್ರೆ ನಂದೇ ಮ್ಯಾನುಫ್ಯಾಕ್ಚರಿಂಗ್ ಇದ್ದಾಗ. ಬಟ್ ಇಲ್ಲಿ ಮಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಮಾಡಕ್ ಆಗದೆ ಇರೋ ಅಂತ ಸೋಫಾಗಳು ಇಲ್ಲಿ ಇರೋದು. ನೀವು ಎಲ್ಲೇ ಎಲ್ಲೇ ಕಾರ್ಯಕ್ರಮಗಳಿಗೆ ಹೋದ್ರು ಏನಾರ ಗಿಫ್ಟ್ ಮಾಡ್ತೀನಿ ನಂಗಿದ್ರೆ ಇಲ್ಲಿ ಬಂದು ನಿಮ್ಗೆ ಗಿಫ್ಟ್ ಗೆ ತಗೊಂಡು ಹೋಗುವಂತ ವಸ್ತುಗಳು ಎಲ್ಲ ಸಿಗತ್ತೆ.
ನೋಡಿ.
ಇವಾಗ ಹಿಂಗ್ ಬಂದೈತಾ, ನೆಕ್ಸ್ಟ್ ವೀಕ್ ಸ್ಟಾಕ್ ಇರಲ್ಲ. ನೀವು ಸ್ಟಾಕ್ ಖಾಲಿ ಆಗೋಷ್ಟೊತ್ತಿಗೆ ವಿಸಿಟ್ ಮಾಡಿದ್ರೆ ನೀವು ಬಚಾವಾದ್ರಿಲ್ಲ. ನೆಕ್ಸ್ಟ್ ಐಟಮ್ ಬರೋವರೆಗೂ ಕಾಯ್ಕೊಂಡಿರ್ಬೇಕು. ಯಾಕಂದ್ರೆ ನಾನು ಕಾಯ್ಕೊಂಡು ಇವಾಗ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಕೂಡ ಶಿವ ಇಷ್ಟನ್ನ ಕೆತ್ತಕ್ಕೆ ಎಷ್ಟು ಕಷ್ಟ ಪಡ್ತಾರೆ ನಮ್ ಜನ. ಎಷ್ಟು ಅದ್ಭುತವಾಗಿದೆ ನೋಡಿ. ಹ್ಮ್ ಇದನ್ನ ಕ್ಲೀನಾಗಿ ಉಜ್ಬಿಟ್ಟು ಕ್ಲೀನಾಗಿ ಪಾಲಿಶ್ ಮಾಡ್ಬಿಟ್ಟ ಅಂದ್ರೆ ಸೂಪರ್ ಆಗಿರುತ್ತೆ. ಹಾಗೆ ನೋಡಿ, ಒಂದೇ ಮರದಲ್ಲಿ ಇದು ಈ ಈ ಪಾರ್ಟೇಷನ್ ರೆಡಿ ಮಾಡಿದ್ದಾರೆ ಸ್ಟ್ಯಾಂಡನ್ನ, ಎಷ್ಟು ಚೆನ್ನಾಗಿದೆ ನೋಡಿ.
ಸ್ಟ್ಯಾಂಡು.
ನೋಡಿ, ಎಲ್ಲ ಒಂದೇ ಮರ ಕೂಡ ಒಂದೇ, ಅದು ಕೂಡ ಒಂದೇ ಮರ ನೋಡಿ, ಕೆಳಗಡೆಯಿಂದ ಮೇಲ್ಗಡೆ ಗಂಟ ಒಂದೇ ಮರ ಹೋಗಿದೆ ನೋಡಿ. ನೋಡ್ರಿ, ಇದು ಕೂಡ ಒಂದೇ ಮರದಲ್ಲಿ ಈ ಗರುಡನ ರೆಡಿ ಮಾಡಿದ್ದಾರೆ ನೋಡಿ. ಒಂದೇ ಮರ ಹೆಂಗಿದೆ ನೋಡಿ. ಹ್ಮ್ ಈ ಈ ತರ ಕೆತ್ತನೆ ಮಾಡಕ್ಕೆ ಎಂತೆಂತ ವಸ್ತುಗಳನ್ನ ಬಳಸ್ಬೋದು ಬರಲ್ಲ
ಹೌದು
ನೋಡಿ. ಒಂದೇ ಮರದಲ್ಲಿ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ನೀವು ಎಲ್ಲೇ ಎಲ್ಲೇ ಕಾರ್ಯಕ್ರಮಗಳಿಗೆ ಹೋದ್ರು ಏನಾರ ಗಿಫ್ಟ್ ಮಾಡ್ತೀನಿ ನಂಗಿದ್ರೆ ಇಲ್ಲಿ ಬಂದು ನಿಮ್ಗೆ ಗಿಫ್ಟ್ಗೆ ತಗೊಂಡು ಹೋಗುವಂತ ವಸ್ತುಗಳು ಎಲ್ಲ ಸಿಗತ್ತೆ.
ನೋಡಿ, ಇದು ನೋಡಿ, ಇಲ್ಲಿ ನಟರಾಜ
ಇಲ್ಲಿ ನೋಡಿ ಗಿಳಿಗಳಿದೆ.
ಗಿಳಿಗಳು ಅದೆಲ್ಲ ಮರದ್ದೇ.
ಆಮೇಲೆ ನೋಡಿ ನಟರಾಜನ್ ನಟರಾಜ ಅದನ್ನು ಕೂಡ ಒಂದೇ ಮರದಲ್ಲಿ ಟೀಕಲ್ಲಿ ಕ್ಲೀನಾಗಿ ಕೆತ್ತಿದ್ದಾರೆ ನೋಡಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಒಂದೇ ಮರದಲ್ಲಿ ಕೆತ್ತಿರುವಂತಕ್ಕಂತ ಈ ಮರಗಳಲ್ಲಿ
ಇದು ಅಷ್ಟೇ ಟೇಬಲ್ಲು, ಕನ್ಸೋಲ್ ಅಂತಾರೆ ಇದಕ್ಕೆ. ಇದ್ರ ಮೇಲೆ ಬೇಕಾದ್ರೆ ಮಿರರು ಇಡ್ಬೋದು,
ಮಿರರ್ ಇಡ್ಬೋದು, ಬುದ್ಧ ಇಡ್ಬೋದು. ಇಲ್ಲಿರೋ ಅಂತ ವಸ್ತುಗಳನ್ನೇ ತಗೊಂಡೋಗಿ ನೀವು ಮನೇಲಿ ಇಟ್ಕೋಬಹುದು.
ಇಡ್ಬೋದು ಏನಾರು ಇಡ್ಬೋದು.
ಬುದ್ಧ, ಗಣೇಶ ಏನ್ ಬೇಕಾದ್ರೂ ಮನೆ ಒಳಗಡೆ ನಿಮ್ದು ಕಾರ್ನರ್ ಅಲ್ಲಿ ಇಲ್ಲಾಂದ್ರೆ ಬಾಗಿಲು ಎದುರುಗಡೆ ಅಂತ ಮಿರರ್ ಒಂದ್ ಇಟ್ಕೊಂಡು ಅದ್ರ ಜೊತೆಲಿ ಇದನ್ನು ಟೇಬಲ್ ಮಾಡ್ಕೋಬಹುದು.
ಇದೆಲ್ಲ ಇಲ್ಲಿ ಸೈಡ್ ಟೇಬಲ್ ಥರ ಯೂಸ್ ಮಾಡ್ಬೋದು, ಕಾರ್ನರ್ ಥರ ಇಟ್ ಮಾಡ್ಬೋದು, ಅದ್ರ ಮೇಲೆ ವೇಸ್ ಇಡ್ಬೋದು, ಇಲ್ಲದ್ರೆ ಏನಾರ ಸ್ಟ್ಯಾಚ್ಯೂ ಇಡ್ಬೋದು.
ಕಾರ್ನರ್ ಅಲ್ಲಿ ಇಡ್ಬೋದು.
ಈ ಥರ ಇರುತ್ತದು.
ಆಮೇಲೆ ಮತ್ತೆ ಸೋಫಾಸು ಸೋಫಾಸು
ಇಲ್ಲಿ ನಾನು ಹೇಳ್ಬೇಕು ಅಂದ್ರೆ ಸೋಫಾ ವಿಡಿಯೋ ಎಲ್ಲೂ ಮಾಡಲ್ಲ, ಯಾಕೆಂದ್ರೆ ನಂದೇ ಮ್ಯಾನುಫ್ಯಾಕ್ಚರಿಂಗ್ ಇದ್ದಾಗ. ಬಟ್ ಇಲ್ಲಿ ಮಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಮಾಡಕ್ ಆಗದೆ ಇರೋ ಅಂತ ಸೋಫಾಗಳು ಇಲ್ಲಿ ಇರೋದು. ಯಾಕೆಂದ್ರೆ ಈ ಕೆತ್ತನೆಗಳೆಲ್ಲ ಸಿಗಲ್ಲ. ಈ ಕೆತ್ತನೆಗಳು ನನಗೆ ಇಲ್ಲಿ ಬೆಂಗಳೂರಲ್ಲಿ ಮಾಡ್ಕೊಡ್ತೀನಿ ಅನ್ನೋರು ಯಾರು ಇಲ್ಲ. ಬಟ್ ಆ ರೀತಿ ಆ ಸೋಫಾ ಮಾಡ್ಬಿಡ್ತೀನಿ ಆ ಕ್ವಾಲಿಟಿ. ಬಟ್ ಇಲ್ಲಿರೋಂಥ ವುಡ್ ಬಳಸ್ಕೊಂಡು ಸೋಫಾ ಮಾಡಿದ್ರಲ್ಲ, ಅದನ್ನ ಇಲ್ಲಿ ಯಾರು ಮಾಡ್ಕೊಡಕ್ ಸಾಧ್ಯ ಇಲ್ಲ. ಹಂಗಾಗಿ ನಾನು ಇಲ್ಲಿರೋಂಥ ಐಟಮು ನನಗೆ ಎಫೆಕ್ಟ್ ಆಗಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹಂಗೆ ಇಲ್ಲಿ ಮುಂದೆ ಹಂಗೆ ತೋರಿಸ್ತೀನಿ ನೋಡಿ. ಆನೆ ತಲೆ ಬೆನ್ನು ಮೇ ಕೆಳಗ್ ಮಾಡ್ಕೊಂಡು ಕಾಲೆಲ್ಲ ಮ್ಯಾಲ್ ಮಾಡ್ಕೊಂಡು ಕೂತೈತಿ ನೋಡ್ರಿ, ಎಷ್ಟು ನೀಟಾಗಿದೆ ಟಿಪಾಯಿ.
ಅದನ್ನ ಒಂದು ಸೆಂಟರ್ ಟೇಬಲ್
ಸೆಂಟರ್ ಟೇಬಲ್ ನೋಡ್ರಿ ಎಷ್ಟು ಚೆನ್ನಾಗಿದೆ. ಬಟ್ ಏನಂದ್ರೆ ನೀವು ತಗೊಂಡೋದಾಗ ಇದನ್ನೆಲ್ಲಾನು ಕೆಳಗಡೆ ಡಬಲ್ ಟೇಪ್ ಹಾಕಿ, ಇಲ್ಲಾಂದ್ರೆ ಅದು ಅಂಟ್ಕೊಳ್ತಾರೆ, ಎಲ್ಲ ಎಲ್ಲ ರೆಡಿ ಮಾಡಿ ಕೊಡ್ತಾರೆ.
ಅದು ಮಾಡ್ಕೊಡ್ತೀವಿ, ಅದು ಮಾಡ್ಕೊಡ್ತೀವಿ.
ಬಟ್ ಏನಂದ್ರೆ ಅಲ್ಲೆಲ್ಲೂ ಏನು ಶೇಕ್ ಆಗಲ್ಲ. ತುಂಬಾ ಚೆನ್ನಾಗಿದೆ ನೋಡಿ, ಅಫಿಷಿಯಲ್ ಆಗಿ ತುಂಬಾ ಅದ್ಭುತವಾಗಿದೆ.
ಇದು ನೋಡಿ ಹಂಸ, ಇದು ಸೆಂಟರ್ ಟೇಬಲ್.
ಈ ಮನೆಗಳಲ್ಲಿ ಮೂಲೆಗಳಲ್ಲಿ ಕಾರ್ನರ್ ಅಲ್ಲಿ ಎಂತದೋ ಈ ಮಣ್ಣಲ್ಲಿ ಮಾಡಿರೋದು ಇಡ್ತಾ ಇದ್ವಿ ನೋಡ್ರಿ. ಇವಾಗ ಪೂರ್ತಿ ಟೀ ಕೂಟಲ್ಲೇ ಬಂದಿದೆ. ಹೆಂಗಿದೆ ನೋಡಿ, ಟೀ ಕೂಟಲ್ಲೇ ಇದೆ. ಕ್ಲೀನಾಗಿ ಹೆಂಗೆ ಪಾಲಿಶ್ ಮಾಡಿ, ಇದು ಪಾಲಿಶ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದನ್ನ ತಗೊಂಡೋಗಿ ಅಟ್ಲೀಸ್ಟ್ ನೀವು ಗಿಡಗಳಾಗಿರ್ಬೋದು, ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ಗಿಡಗಳು, ಇಂಥದ್ದೆಲ್ಲ ಶೋ ಐಟಮ್ಸ್ ಎಲ್ಲ ಇಡ್ಬೋದು. ಎಷ್ಟು ತುಂಬಾ ಅದ್ಭುತವಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ ಇಲ್ಲಿ ವಾಲಲ್ಲಿ ಎಲ್ಲ ಮಿರರ್ಸ್ ಇದೆ, ಪೂಜಾ ಮನೆಗಳಿದಾವೆ, ಮತ್ತೆ ಲಾಕ್ ಬಾಕ್ಸ್, ಈ ಪಂಚ್ಗಳನ್ನ ಇಡುವಂತ ವಸ್ತುಗಳಿವೆ. ಯಾಕೆ ಅಂತಂದ್ರೆ ಇಲ್ಲಿ ತುಂಬಾ ವಸ್ತುಗಳಿದೆ, ಎಲ್ಲಾನು ಎಲ್ಲಾನು ಪರ್ಟಿಕ್ಯುಲರ್ ಆಗಿ ತೋರ್ಸಕ್ಕೆ ಯಾಕೆಂದ್ರೆ ಸಾಧ್ಯ ಇಲ್ಲ. ನೀವೊಂದ್ಸರಿ ವಿಸಿಟ್ ಮಾಡಿದ್ರೆ ನಿಮಗೆ ಏನ್ ಬೇಕು ಎಲ್ಲಾನು ಕಣ್ಣಾರೆ ಕಂಡ್ರೆ ನೀವು ಈಸಿಯಾಗಿ ಎತ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಜಿಂಕೆ ಜಿಂಕೆ ಕೊಬ್ ಕೊಂಬನ್ನ ಇಡೀ ತಲೆನೇ ಸಮೇತ ಅದು ಟೀ ಕುಡ್ಡಲ್ಲಿ ಕೆತ್ತನೆ ಮಾಡಿ ಅದು ಕಲರ್ ನೋಡಿ ಯಾವ ತರ ಮಾಡಿದ್ದಾರೆ ಅಂತ.
ಜಿಂಕೆ,
ಹ್ಮ್ ನೋಡಿ, ತಪ್ಪು ಮಾತಾಡಬಾರ್ದು, ಏನಾದ್ರು ತಪ್ಪಾಗಿ ಮಾತಾಡಬಾರ್ದು ಅನ್ನೋದಕ್ಕೋಸ್ಕರ ಬಾಯಲ್ಲಿ ಗಾಂಧಿ ತತ್ವ ಇವರು ಪಕ್ಕ ಇವ್ರು ಪಾಲನೆ ಮಾಡೋರೆ ನೋಡ್ರಿ.
ಗಾಂಧಿ ತತ್ವ.
ಇವರು ನಾನು ಏನು ಕೆಟ್ಟದನ್ನ ನೋಡಲ್ಲ ಅನ್ನೋದಕ್ಕೋಸ್ಕರ ಇವ್ರು ಕಣ್ಣೇ ಮುಚ್ಕೊಂಡ್ಬಿಟ್ಟವ್ರೆ. ಇವ್ರು ಏನು ಕೇಳಲ್ಲ, ಯಾರು ಏನೇ ಅಂದ್ರು ನಾನು ಕೇಳಲ್ಲ, ಕಿವಿ ನೋಡಿ ಕಿವಿ ಮುಚ್ಕೊಂಡ್ಬಿಟ್ಟವ್ರೆ. ಆ ಇವ್ರ ತರ ಪಾಲನೆ ಯಾರು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಹಂಗ್ ಮಾಡಿದ್ರೆ ಇವತ್ತು ನಮ್ ದೇಶ ಹಿಂಗೆ ಆಗಕ್ಕೆ ಹಾಳಾಗಕ್ ಸಾಧ್ಯನೇ ಇಲ್ಲ.
ನೋಡಿ ಹಂಗೆ ಬನ್ನಿ, ನಿಮ್ಗೆ ವಿಚಿತ್ರ ವಿಚಿತ್ರವಾಗಿ ಕೆತ್ತನೆಗಳು ಮಾಡಿರೋಂತಕ್ಕಂಥ ವಸ್ತುಗಳು ನೋಡಿ ಹೆಂಗ್ ಸಿಗತ್ತೆ ಒಂದೇ ಮರದಲ್ಲಿ. ನೀವು ಇದನ್ನ ತಗೊಂಡೋಗಿ ಪಾಲಿಶ್ ಮಾಡಿಸ್ಕೊಂಡು ತಗೊಂಡೋಗಿ ಮಡಿಕೊಂಡ್ಬಿಟ್ರೆ ನಿಜವಾಗ್ಲೂ ನೀವು ಬಂದವರೆಲ್ಲ ಕೇಳ್ತಾರೆ ಎಲ್ ತಂದ್ರಿ ಎಲ್ ತಂದ್ರಿ ಅಂತ. ಯಾಕೆ ಅಂತಂದ್ರೆ ನಾನು ಒಂದ್ ಮೂರ್ನಾಲ್ಕು ಸತಿ ಈ ರೋಡಲ್ಲಿ ಓಡಾಡಿದಾಗ ಸ್ಟಾಕೇ ಇರಲ್ಲ. ಇವಾಗ ಹಿಂಗ್ ಬಂದೈತಾ ನೆಕ್ಸ್ಟ್ ಈ ಸ್ಟಾಕ್ ಇರಲ್ಲ. ನೀವು ಸ್ಟಾಕ್ ಖಾಲಿ ಆಗೋಷ್ಟೊತ್ತಿಗೆ ವಿಸಿಟ್ ಮಾಡಿದ್ರೆ ನೀವು ಬಚಾವರಿಲ್ಲ. ನೆಕ್ಸ್ಟ್ ಐಟಮ್ ಬರೋವರೆಗೂ ಕಾಯ್ಕೊಂಡಿರ್ಬೇಕು. ಯಾಕೆಂದ್ರೆ ನಾನು ಕಾಯ್ಕೊಂಡು ಇವಾಗ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಸ್ಟಾಕ್ ಈಗ ಹಿಂಗೈತೆ ಅಂದ್ರೆ ಪೂರ್ತಿ ಖಾಲಿ ಕೂಡ ಏನ್ ಶೋರೂಮ್ ಮಾಡ್ಕೊಂಡವ್ರೆಲ್ಲ ಖಾಲಿ ಐತಲ್ಲ ಅಂತ ಅನ್ಸುತ್ತೆ. ಆ ರೇಂಜ್ ಇರ್ತದೆ ಇಲ್ಲಿ. ಎಲ್ಲ ಐಟಮ್ ಎತ್ಕೊಂಡು ಹೋಗ್ಬಿಡ್ತಾರೆ. ಯಾಕೆಂದ್ರೆ ಇಲ್ಲಿ ರವಿಶಂಕರ್ ಆಶ್ರಮ ಎದುರುಗಡೆ ಇರೋದ್ರಿಂದ ಸಾಟರ್ಡೆ ಸಂಡೇ ಸುಮಾರು ಸಾವಿರಾರು ವೆಹಿಕಲ್ಗಳು ಇಲ್ಲಿ ನಿಂತಾರೆ, ಆ ಜನ ಎಲ್ಲ ಇಲ್ಲಿ ಇರ್ತಾರೆ. ಯಾಕೆಂದ್ರೆ ಇಂಥ ಇಂಥ ವಸ್ತುಗಳು ನಮ್ಮ ಕರ್ನಾಟಕದಲ್ಲಿ ಸಿಗಲ್ಲ, ನಮ್ಮ ಇಂಡಿಯಾದಲ್ಲೇ ಸಿಗಲ್ಲ. ಅಂತ ವಸ್ತು ಇಲ್ಲಿ ಸಿಗತ್ತೆ ಅಂತಂದ್ರೆ ನೀವು ಕೂಡ್ಲೆ ಭೇಟಿ ಕೊಡಿ ಶಾಪಲ್ಲಿ. ನಿಮ್ಗೆ ಏನೇನ್ ಬೇಕು, ನಿಮ್ ಮನೆಗೆ ಬೇಕಾಗಿರುವಂತ ವಸ್ತುಗಳು ಏನೇನ್ ಬೇಕು ಎಲ್ಲಾನು ಕೂಡ್ಲೆ ಬುಕ್ ಮಾಡ್ಕೊಂಡು ಮನೆಗೆ ತಗೊಂಡೋಗುವಂತ ಕೆಲಸ ಮಾಡಿ. ನೋಡಿ ಸರ್ ಅವಾಗ್ಲೇ ಹೇಳಿದ್ರು ವಾರ್ಡ್ರೋಬ್ ಅನ್ನು ಕೂಡ ನಾನು ಟೀ ಕುಡ್ಡಲ್ಲೇ ರೆಡಿ ಮಾಡ್ಕೊಡ್ತೀವಿ ಅಂತ. ನೋಡಿ ಪೂರ್ತಿ ಪಕ್ಕ ಟೀ ಕುಡ್ಡು. ನೋಡಿ ಟೀ ಕುಡ್ಡಲ್ಲಿ ವಾರ್ಡ್ರೋಬ್ ಅನ್ನ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಟೀಕ್ ನಿಮ್ಗೆ ಲೈಫ್ ಟೈಮ್, ಲೈಫ್ ಟೈಮ್ ಅಂದ್ರೆ ಲೈಫ್ ಟೈಮ್, ಯಾವ್ದೇ ಕಾರಣಕ್ಕೂ ನೋಡ್ರಿ. ಅದರಲ್ಲಿ ಒಂದು ಎರಡು ಡೋರ್ ಓಪನ್ ಮಾಡೋ ತರ ಮಾಡಿದ್ದಾರೆ, ಇದರಲ್ಲಿ ಸ್ಲೈಡಿಂಗ್ ಮಾಡಿದ್ದಾರೆ ನೋಡಿ. ಈ ಸ್ಲೈಡಿಂಗು ಎದ್ದಾಚೆ ಹೋಗತ್ತಾ ಇದು ಕೆಳಗಡೆ ಬರುತ್ತಾ ಹಾ ಹಂಗ ಅನ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಇದ್ರ ಟ್ರ್ಯಾಕ್ ಬೇರೆ ತರ ಇದೆ ನೋಡಿ. ಇದ್ರ ಟ್ರ್ಯಾಕ್ ನೋಡಿ, ಇದ್ರ ಟ್ರ್ಯಾಕ್ ಬೇರೆ ತರ ಇದೆ. ನಿಮಗೆ ಒಂದು ಜಿರ್ಲೆ ಹೋಗಕ್ಕೂ ಜಾಗ ಇಲ್ಲ. ಯಾಕೆಂದ್ರೆ ನಾವು ಇಲ್ಲಿ ಬೆಂಗಳೂರಲ್ಲಿ ಮಾಡುವಂತ ಟ್ರ್ಯಾಕ್ ಆಗಿರ್ಬೋದು, ಜಿರ್ಲೆನೂ ಹೋಗ್ತದೆ, ಹೆಚ್ಚು ಕಮ್ಮಿ ಎಲ್ಲ ಹಾವು ಒಳಗಡೆ ಹೋಗ್ತದೆ. ಇಲ್ಲಿ ನೋಡಿ ಇದು ಟ್ರ್ಯಾಕೇ ಡಿಫ್ರೆಂಟ್ ಆಗೈತೆ ನೋಡಿ.
ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇರೋಂಥ ಈ ಸ್ಲೈಡಿಂಗ್ ವಾರ್ಡ್ರೋಬ್ ಏನಿದೆ, ಕೆಳಗಡೆನೂ ಒಂದು ಜಿರ್ಲೆ ಹೋಗೋಕ್ಕೂ ಜಾಗ ಇಲ್ಲ. ಹಾಗೆ ಮೇಲ್ಗಡೆನೂ ಕೂಡ ನೋಡಿ, ಕೆಳಗಡೆ ಒಂದು ಜಿರ್ಲೆ ಹೋಗೋಕ್ಕೂ ಜಾಗ ಇಲ್ಲ, ಫುಲ್ಲು ಟಚ್ ಆಗಿದೆ. ನಾವು ವುಡ್ ವರ್ಕಲ್ಲಿ ಏನು ಮಾಡಿ ಫಿನಿಶಿಂಗ್ ಮಾಡ್ತೀವಿ, ಪೇಪರ್ ಜಾಯಿಂಟ್ ಅಂತ ಮಾಡ್ತೀವಿ, ಆ ರೀತಿ ಪೇಪರ್ ಜಾಯಿಂಟ್ ಥರ ಅದು ಫುಲ್ಲು ಪಕ್ಕದಲ್ಲೇ ಇದೆ. ಒಂದು ಚೂರು ಹೇರ್ ಗ್ಯಾಪ್ ಬರಲ್ಲ. ಕೆಳಗಿಂದ ಮೇಲೆತ್ತಿದ್ರು ಮೇಲ್ ಗ್ಯಾಪ್ ಇಲ್ಲ, ಕೆಳ ಮೇಲಿಂದ ಕೆಳಗಡೆ ಅದು ಮುದ್ರು ಗ್ಯಾಪ್ ಇಲ್ಲ. ನೋಡಿ ಎಷ್ಟು ಅದ್ಭುತವಾಗಿ ರೆಡಿ ಮಾಡಿದ್ದಾರೆ, ತುಂಬ ಸಖತ್ತಾಗಿ ಮಾಡಿದ್ದಾರೆ. ಸ್ಲೈಡಿಂಗು ಡ್ಯಾಮೇಜ್ ಆಸ್ ಡ್ಯಾಮೇಜ್ ಆಗತ್ತೆ ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ. ಬಟ್ ಈ ಏನು ಮಿಷಿನರಿ ಯೂಸ್ ಮಾಡ್ಕೊಂಡು ಆ ಸ್ಲೈಡಿಂಗ್ ಬಾಕ್ಸ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಡ್ಯಾಮೇಜಸ್ ಆಗಲ್ಲ. ಹಾಗೆ ನೋಡಿ ಒಂದು ಡೋರ್, ಎರಡು ಡೋರ್ ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ. ಇದನ್ನ ಶೂ ರ್ಯಾಕ್ ಬೇಕಾದ್ರೂ ಮಾಡ್ಕೋಬೋದು, ಬಟ್ಟೆ ಇಟ್ಕೊಳಕ್ ಮಾಡ್ಕೋಬೋದು, ಅಫಿಷಿಯಲ್ ಆಗಿ ನೀವು ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಗೆ ನೀವು ಎಲ್ಲಾರ ಗಿಫ್ಟ್ ಕೊಡ್ತೀವಿ ಅಂತ ಅಂದ್ರೆ ಆ ಗಿಫ್ಟ್ ಐಟಮ್ಸು ಕೂಡ ತುಂಬಾ ಚೆನ್ನಾಗಿದೆ. ಇನ್ನೊಂದು ನೋಡಿ ಪಕ್ಕದಲ್ಲಿ ಇನ್ನೊಂದು ಬಾಕ್ಸ್ ಡೋರ್ ಇದೆ. ಬಟ್ ಅದು ಸ್ಟ್ರೆಂತ್ ಹೇಗಿದೆ ಅಂತಂದ್ರೆ ನೋಡ್ರಿ, ಒಳಗಡೆ ಹೋಗಿ ನಿಂತ್ಕೊಂಡ್ರು ಕೂಡ ಏನೂ ಆಗಲ್ಲ. ಯಾಕೆಂದ್ರೆ ಸುಮಾರು ನಾನು ಒಂದು ಅರವತ್ತೆಂಟು ಕೆ ಜಿ ತೂಕ ಇದ್ದೀನಿ. ಅರವತ್ತೆಂಟು ಕೆ ಜಿ ತೂಕ ನಿಂತ್ಕೊಂಡ್ರು ಒಂದು ಚೂರು ಹಳ್ಳಾಡಲ್ಲ, ನನಗೆ ಎಲ್ಲೂ ಶೇಕೆ ಆಗಲಿಲ್ಲ. ಅದು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಅರವತ್ತೆಂಟು ಕೆ ಜಿ ತೂಕ ನಾನಿದ್ದೀನಿ, ಒಳಗಡೆ ಹೋಗಿ ನಿಂತು ಆಚೆ ಬಂದಿದ್ದೀನಿ. ಬಟ್ ಆದರೂ ಕೂಡ ನೀವು ಅದು ತುಂಬ ಅದ್ಭುತವಾಗಿದೆ. ವೆಯ್ಟು ಅಷ್ಟು ಅರವತ್ತೆಂಟು ಕೆ ಜಿ ತೂಕ ನಿಂತ್ಕೊಂಡ್ರು ಒಂದು ಜಾಗದಲ್ಲಿ ಏನೂ ಆಗಲಿಲ್ಲ. ಹಾಗೆ ನೋಡಿ, ನಾನು ಗಿಫ್ಟ್ ಐಟಮ್ಮು, ನೀವು ಯಾರಿಗಾರು ಅಫಿಷಿಯಲ್ ಆಗಿ ಒಂದು ಗಿಫ್ಟನ್ನ ಪ್ರೆಸೆಂಟ್ ಮಾಡಬೇಕು ಒಂದು ಸಣ್ಣ ಪುಟ್ಟದ್ದು ಅಂತಂದರೆ ಈ ಜಾಗದಲ್ಲಿ ಸಿಗತ್ತೆ ನೋಡಿ. ಮುಖವಾಡ ನಾನು ಮುಖಕ್ಕೆ ಹಾಕಿ ಮತ್ತೆ ತೆಗೆದು ಅಲ್ಲಿಡ್ತಾ ಇದ್ದೀನಿ. ಈ ರೀತಿ ಸಣ್ಣ ಪುಟ್ಟ ಐಟಮ್ಸು ತುಂಬ ಇದೆ. ನಾನಿವಾಗ ತೋರಿಸ್ತಾ ಇರೋವಂಥದ್ದು ಇನ್ನೊಂದು ಇಂಪಾರ್ಟೆಂಟ್ ಐಟಮ್ ತೋರಿಸ್ತೀನಿ ನೋಡಿ. ಈ ಗಿ ಈ ಗಿಳಿಯನ್ನ ನೋಡಿದ್ರೆ ನನಗೆ ಎಲ್ಲಿ ಏನು ನೆನಪು ಬರುತ್ತೆ ಅಂತಂದರೆ, ನಮ್ಮ ಡಿ ಬಾಸ್ ದರ್ಶನ್ ಅಣ್ಣನವರ ಮನೆಯಲ್ಲಿ ಈ ಥರ ಪಕ್ಷಿಗಳೆಲ್ಲ ಸಿಗ್ತವೆ. ಅದು ರೋಡಲ್ಲಿ ಹೋಗ್ತಾ ಇದ್ದಾಗ ಅದನ್ನು ಕೂಗಕ್ಕೆ ಶುರು ಮಾಡಿದ್ರೆ ಅದು ಏನೋ ಇಷ್ಟು ದೊಡ್ಡದಾಗಿ ಕೂಗ್ತಾ ಇದೆಯಲ್ಲ ಅನ್ನೋ ಅಷ್ಟು ಸೌಂಡ್ ಬರತ್ತೆ ನೋಡ್ರಿ. ಆ ಗಿಳಿಗಳನ್ನ ಪಕ್ಕ ಟೀ ಕುಡ್ನಲ್ಲಿ ಅವರು ರೆಡಿ ಮಾಡಿ ಆ ಗಿಳಿಗಳ ಥರನೇ ಇದೆ. ಅದನ್ನೆಲ್ಲರ ತಗೊಂಡೋಗಿ ನಾವು ಕಾಡಲ್ಲೋ ಎಲ್ಲಾರ ತೋಟದಲ್ಲೋ ಎಲ್ಲಾರ ಸುಮ್ಮನೆ ಒಂದು ದಾರ ಕಟ್ಟಿ ನೇತಾಕಿದ್ರು, ಕೊಂಬೆ ಮೇಲೆ ನಿಲ್ಸಿದ್ರು ಅದನ್ನ, ಓ ಇದೇನು ಇಷ್ಟೊಂದು ದೊಡ್ಡ ಪಕ್ಷಿ ಇದೆ, ಗಿಳಿ ಇದೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಡಿ ಬಾಸ್ ಅದೊಂದು ಅಫಿಷಿಯಲ್ ಆಗಿ ಅದನ್ನ ಗಿಳಿಗಳನ್ನ ಸಾಕಿದ್ದಾರೆ. ನೀವು ಆ ಸೌಂಡ್ ಕೇಳಿದ್ರೇನೆ ಗೊತ್ತಾಗ್ಬಿಡತ್ತೆ. ಹಾಗೆ ನೋಡಿ, ಈ ಥರದ್ದೆಲ್ಲ ಬೇಕು ಅನ್ನಂಗಿದ್ರು ನೀವು ಪರ್ಚೇಸ್ ಮಾಡ್ಬೋದು. ನಿಮಗೆ ಯಾವ ಥರ ಐಟಮ್ ಬೇಕು ಎಲ್ಲ ಥರ ಐಟಮ್ಗಳು ನಿಮಗೆ ಇಲ್ಲಿ ಸಿಗತ್ತೆ. ಮತ್ತೆ ಹಾಗೆ ನಿಮ್ಮದೇ ಆದ ಥರ ಡಿಸೈನ್ ಇತ್ತು ಅಂದರೂ ಅದನ್ನು ಕಸ್ಟಮೈಸ್ ಕೂಡ ಅವರು ಮಾಡಿ ನಿಮಗೆ ತಲುಪಿಸ್ತಾರೆ. ಕಸ್ಟಮೈಸ್ ಯಾವ ಥರ ಬೇಕು ಅಂದ್ರೂ ಆ ಥರ ತಲುಪಿಸ್ತಾರೆ. ಹಾಗೆ ಕಾರ್ನರ್ ಪೀಸ್ಗಳು ಬೇಕಾ, ಕಾರ್ನರ್ ಪೀಸ್ಗಳು ಕೊಡ್ತಾರೆ, ಶೋ ಐಟಮ್ಸ್ಗಳು ಕೊಡ್ತಾರೆ, ಅದನ್ನು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ. ಯಾವ ಥರ ಕಾರ್ನರ್ ಡಿಸೈನ್ ನೀವು ತೋರಿಸ್ತೀರಾ ಆ ಥರ ಡಿಸೈನು ರೆಡಿ ಮಾಡಿ ತಂದು ಕೊಡ್ತಾರೆ. ಬಟ್ ಏನಂದರೆ ಕಸ್ಟಮೈಸ್ ಆರ್ಡ್ರ್ ಕೊಟ್ಟಾಗ ನೀವು ತರಲಿಕ್ಕೆ ಅದು ಸ್ವಲ್ಪ ಸಮಯ ಕೊಡಬೇಕಾಗ್ತದೆ, ಟೈಮ್ ತಗೊಳತ್ತೆ. ಯಾಕೆಂದರೆ ಅದು ಇಂಡೋನೇಷ್ಯಾದಿಂದ ಮಾಡಿಸ್ಕೊಂಡು ತಗೊಂಬರೋದು, ಹಾಗಾಗಿ ಟೈಮ್ ತಗೊಳತ್ತೆ. ಆರ್ಡ್ರ್ ಮಾಡಿ ಬುಕ್ ಮಾಡ್ಕೊಳ್ಳಿ, ತರಿಸ್ಕೊಳ್ಳಿ. ಹಾಗೆ ಇನ್ನೊಂದು ಡಿಫ್ರೆಂಟ್ ಐಟಮ್ ಏನಪ್ಪ ಅಂತಂದರೆ, ನೀವು ಈ ಪೆಟ್ಟಿಗೆ ನೋಡ್ತಾ ಇದ್ದೀರಾ. ಈ ಪೆಟ್ಟಿಗೆ ಏನಪ್ಪ ಅಂತಂದರೆ, ಹಿಂದಿನ ಕಾಲದಲ್ಲಿ ಸೀರೆ, ಜಾಕೆಟು, ಬ್ಲೌಸು ಎಲ್ಲ ಇಡ್ತಾಯಿದ್ರು. ಈಗಿನ ಕಾಲದಲ್ಲಿ ಇಷ್ಟೊಂದು ಅದ್ಭುತವಾಗಿ ಟೀ ಕುಡ್ಡಲ್ಲಿ ಸ್ಲೈಡಿಂಗ್ ಡೋರ್ ಒಳಗಡೆನೆ ಒಂದು ಸ್ಲೈಡಿಂಗ್ ಡೋರ್ ಮಾಡಿ ಇಟ್ಟಿದ್ದಾರೆ ನೋಡಿ. ಹೆಂಗೆ ಕಬ್ಬಿಣದ ಡೋರ್ ಥರನೇ ಟೀ ಕುಡ್ಡಲ್ಲಿ ಮಾಡಿಟ್ಟಿದ್ದಾರೆ. ನೀವು ಬೆಳ್ಳಿ, ಬಂಗಾರ, ಚಿನ್ನ, ವಜ್ರ, ವೈಡೂರ್ಯ ಹಾಗೆ ದುಡ್ಡು ಕಾಸು ಇಡೋದಾದ್ರೆ ಈ ಈ ಈ ಪೆಟ್ಟಿಗೆನ ಖರೀದಿ ಮಾಡ್ಬೋದು. ನಿಮ್ಮ ಬೆಡ್ರೂಮ್ನಲ್ಲಿ ಸಪ್ರೇಟಾಗಿ ಒಂದು ಏನು ನಾವು ವಾರ್ಡ್ರೋಬ್ ಮಾಡ್ತೀವಿ ಅದರೊಳಗಡೆ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಬೋದು.
ಬನ್ನಿ ಹಾಗೆ ಮುಂದೆ ನೋಡೋಣ. ಇನ್ನು ನೋಡಿ, ನನಗೆ ಏನು ನೋಡೋಣ ಏನು ಬಿಡೋಣ ಅಂತ ಅನ್ನಿಸ್ತಾ ಇದೆ ನೋಡಿ. ಒಂದು ಕಡೆಯಿಂದ ಎಲ್ಲ ಅಂಗಡಿಗಳನ್ನ ನಿಮಗೆ ನೇರವಾಗಿ ತೋರಿಸ್ತೀವಿ ನೋಡಿ. ಹೇಗಿದೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ಇನ್ನೊಂದು ಇಂಪಾರ್ಟೆಂಟು ವಿಷಯನ ಹೇಳ್ತೀನಿ ಸ್ನೇಹಿತರೆ. ಈ ಜಾಗ ಬಂದ್ಬಿಟ್ಟು ಎಲ್ಲಿದೆ ಅಂತಂದ್ರೆ Kanakapura road, NICE road. Kanakapura ಕಡೆ ಹೋದಾಗ ನೈಸ್ ರೋಡ್ ಏನಿದೆ, ಆ ನೈಸ್ ರೋಡ್ ಇಂದ ನೀವು ಎರಡೂವರೆ ಕಿಲೋಮೀಟರ್ ಮುಂದೆ ಹೋದ್ರೆ ನಿಮ್ಗೆ ಲಕ್ಷ್ಮೀಪುರ ಅಂತ ಬರುತ್ತೆ. ಎಂಟ್ರೆನ್ಸ್ ಹೋಗ್ತಾನೆ ರೈಟ್ ಸೈಡ್ ಅಲ್ಲಿ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಆದ್ಮೇಲೆ ಒಂದು ಲಕ್ಷ್ಮೀಪುರ ಬರುತ್ತೆ. ಆ ಲಕ್ಷ್ಮೀಪುರದಲ್ಲಿ ಎಡಭಾಗದಲ್ಲಿ ಬರುತ್ತೆ. ನೀವು ಹೋಗ್ತಾ ಎಡಭಾಗದಲ್ಲಿ ನೋಡ್ಕೊಂಡು ಹೋಗಿ ಅಲ್ಲಿ ಅಕ್ವೇರಿಯಂ ಪಾಟ್ಗಳನ್ನ ಕಬ್ಬಿಣದಲ್ಲಿ ಬಾಕ್ಸ್ ಮಾಡಿ ಆಚೆ ಕಡೆ ಇಟ್ಟಿರ್ತಾರೆ ಒಂದು ಗುರುತಿಗೆ. ನೀವು ಅದನ್ನ ನೋಡ್ಕೊಂಡು ಒಳಗಡೆನೆ ಲೆಫ್ಟಲ್ಲಿ ನೋಡ್ಕೊಂಡು ಹೋಗಿ ಆ ಶಾಪಿಂದ ಅರ್ಧ ಕಿಲೋಮೀಟರ್ ಮುಂದೆ ನಮ್ಮ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಅವರ ಆಶ್ರಮ ಇದೆ. ಆ ಜಾಗದಲ್ಲಿ ನೀವು ಬಂದು ನೋಡಿ. ಯಾಕೆ ಅಂತಂದ್ರೆ ಸಾಟರ್ಡೆ ಸಂಡೇ ನಾವು ಸಖತ್ತು ಕ್ರೌಡ್ ಇರುತ್ತೆ. ಇಲ್ಲಿಗೆ ಬರೋರಲ್ಲ, ರವಿಶಂಕರ್ ಆಶ್ರಮಕ್ಕೆ ಬರೋರು ತುಂಬಾ ಕ್ರೌಡ್ ಇರುತ್ತೆ. ಆ ಕಾರ್ಗಳೆಲ್ಲ ಈ ರೋಡ್ ಉದ್ದಕ್ಕೂ ನಿಲ್ಸಿರ್ತಾರೆ. ಏಕೆಂದ್ರೆ ಈಗ ಇಂಪಾರ್ಟೆಂಟ್ ಐಟಮ್ ಇದು ಇಂಡೋನೇಷ್ಯಾದಿಂದ ಬರುತ್ತೆ. ಅದು ಬಂದಾಗ ಆ ರವಿಶಂಕರ್ ಆಶ್ರಮಕ್ಕೆ ಬಂದು ಹೋಗುವಂಥವ್ರು ಸಾಟರ್ಡೆ ಸಂಡೇ ಹೆಚ್ಚು ಕಮ್ಮಿ ಒಂದು ತಿಂಗಳು ಒಳಗಡೆ ನೀವು ಮೂರು ಲಾರಿ, ಹೆಚ್ಚು ಕಮ್ಮಿ ಎರಡು ಮೂರು ಲಾರಿ ತರ್ತಾರೆ ಐಟಮ್ಮು. ಆ ಲಾರಿಗಳಲ್ಲಿ ಇರೋಂತಕ್ಕಂಥ ಸಣ್ಣ ಪುಟ್ಟ ಏನು ವಸ್ತುಗಳಿದಾವೆ ಆಲ್ಮೋಸ್ಟ್ ಒಂದು ತಿಂಗಳು ಒಂದೂವರೆ ತಿಂಗಳ ಒಳಗಡೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಖಾಲಿ ಅಂಗಡಿ ಬರೀ ಬರೀ ಏನು ದೊಡ್ಡ ದೊಡ್ಡ ಸೋಫಾಗಳಿಸಿದೆ ಆ ಥರದ್ದು ಇರುತ್ತೆ. ದೊಡ್ಡ ದೊಡ್ಡ ಐಟಮ್ಮು, ಚಿಕ್ಕ ಚಿಕ್ಕ ಐಟಮ್ಗಳೆಲ್ಲ ಸೇಲ್ ಆಗ್ಬಿಡುತ್ತೆ. ಖಾಲಿ ಖಾಲಿ ಅಂಗಡಿ. ವಾಲ್ ಏನೆಲ್ಲ ತುಂಬಿದೆ ಆ ಥರ ವಾಲ್ ಇರೋದೇ ಇಲ್ಲ. ಏನು ಬರೀ ಮಳೆಗಳು ಹೊಡೆದಿದ್ದಾರೆ, ಗೋಡೆಗಳೆಲ್ಲ ಖಾಲಿ ಇದೆ, ಏನಕ್ಕೆ ಹಿಂಗೆ ಮಾಡಿದ್ದಾರೆ, ಏನು ಐಟಮೇ ಇಲ್ಲ ಅಂತ ಅನಿಸುತ್ತೆ. ಎಲ್ಲ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ, ಕೂಡಲೇ ಭೇಟಿ ಕೊಡಿ. ಈ ವಿಡಿಯೋ ನೋಡ್ತಿದ್ದಾಗೇನೆ ಈ ವಿಡಿಯೋ ನೋಡ್ತಿದ್ದಾಗೇನೆ ಕೂಡಲೇ ಭೇಟಿ ಕೊಡಿ. ಏನಕ್ಕಪ್ಪ ಅಂತಂದರೆ ಮತ್ತೆ ಐಟಮ್ಗಳು ನಿಮಗೆ ಇಷ್ಟ ಆಗಿರೋಂಥ ಐಟಮ್ಗಳು ಕೂಡಲೇ ತಗೊಂಬರ್ಬೋದು. ಇಲ್ಲ ಅಂತಂದರೆ ಆರ್ಡ್ರ್ ಕೊಡಬೇಕಾಗತ್ತೆ. ಐಟಮ್ ಬಂದಾಗ ಮತ್ತೆ ನೀವು ಆ ಐಟಮನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಆ ರೀತಿ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋದು, ಏನಾದ್ರು ಈಗಷ್ಟೇ ನನ್ನ ಈ V I P Kannada YouTube ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತು ನಾನು ಹಾಕುವಂಥ ಎಲ್ಲ ವಿಡಿಯೋ ನಿಮಗೆ ತಲುಪಬೇಕು ಅನ್ನೋದಾದರೆ ಬೆಲ್ ಐಕಾನನ್ನು ಒತ್ತೋದು ಮರಿಬೇಡಿ. ಯಾಕೆಂದರೆ ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು, ನಿಮಗೆ ಒಂದು ಸುಲಭವಾಗಿ ನಿಮಗೆ ಇಷ್ಟಪಟ್ಟಿರೋ ಅಂಥ ಐಟಮ್ ಸಿಗ್ಲಿಕ್ಕೋಸ್ಕರ ಎಲ್ಲ ವಿಡಿಯೋ ನಿಮಗೆ ತಲುಪಬೇಕು, ಅದಕ್ಕೋಸ್ಕರ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ನೀವು ಯಾವ ರೀತಿ ಐಟಮ್ಗಳು ಬೇಕು ಅಂತಾದ್ರೂ ಆ ಐಟಮ್ಗಳು ನಿಮಗೆ ಈಸಿಯಾಗಿ ಅಲ್ಲಿ ಸಿಗತ್ತೆ, ಆಯಿತಾ? ನಿಮಗೆ ಹೋಗಿ ಫಸ್ಟು ಒಂದ್ಸತಿ ವಿಸಿಟ್ ಮಾಡಿಬಿಡಿ. ಯಾಕೆಂದರೆ ತುಂಬ ಸಣ್ಣ ಪುಟ್ಟ ಐಟಮ್ ಇರೋದ್ರಿಂದ ನಾನು ದೊಡ್ಡ ದೊಡ್ಡದು ಮಾತ್ರ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸಣ್ಣ ಪುಟ್ಟದ್ದು ಮಾತ್ರ, ದೊಡ್ಡ ದೊಡ್ಡದು ದೊಡ್ಡದು ಮಾಡಿದ್ದೀನಿ, ಸಣ್ಣದು ಮಾಡಿದ್ದೀನಿ. ಕೆಲವು ಐಟಮ್ಮು ಎಲ್ಲೋ ಒಂದು ಕಡೆ ನೋಡ್ರಿ, ಇಲ್ಲೆಲ್ಲ ಬೇರೆ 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 ವಾಲಲ್ಲೆಲ್ಲ ಇರುತ್ತೆ. ಹಾಗಾಗಿ ಎಲ್ಲನೂ ಕೂಡ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ನೀವು ಅಲ್ಲೇ ವಿಸಿಟ್ ಮಾಡಿ, ನಿಮಗೆ ಯಾವ ಥರದ್ದು ಬೇಕು ತಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸತಿ ವಿಸಿಟ್ ಮಾಡಿ. ನಿಮಗೆ ಯಾವಾಗ ತಗೋಬೇಕು ಅನ್ಸುತ್ತೆ ಆವತ್ತನ್ನ ಅಲ್ಲಿಗೆ ಹೋಗಿ ಐಟಮ್ ಇದ್ದರೆ ಇರತ್ತೆ, ಇಲ್ಲ ಅಂತಂದರೆ ಅದು ಫೋಟೋ ತೊಗೊಂಡು ಬಂದಿರಿ. ನೆಕ್ಸ್ಟ್ ವಿಸಿಟ್ ಮಾಡಿದಾಗ ನಿಮಗೆ ಈ ಥರ ನಾನು ನೋಡಿದ್ದೆ, ಈ ಥರ ಬೇಕು ಅಂತ ಹೇಳಿ ಅದನ್ನು ಬುಕ್ ಮಾಡ್ಕೊಂಡು ಬಂದರೆ ಅವರು ಯಾವತ್ತು ಟ್ರಕ್ ಬರುತ್ತೆ ಆವತ್ತು ನಿಮಗೆ ತಲುಪಿಸೋ ವ್ಯವಸ್ಥೆ ವ್ಯವಸ್ಥೆ ಮಾಡ್ತಾರೆ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಾರಿಟಿ ಇದೆಯೋ ಇಲ್ಲ ಗೊತ್ತಿಲ್ಲ, ಸಣ್ಣ ಪುಟ್ಟದು ನೋಡಿ. ನೀವು ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ಅದ್ರದ್ದು ಕಥೆನೇ ಬೇರೆ, ನಿಜವಾಗ್ಲೂ ಸೂಪರಾಗಿ ಮಾಡಿದ್ದಾರೆ. ದಯವಿಟ್ಟು ನೀವು ವಿಸಿಟ್ ಮಾಡಿ ಆ ಅಂಗಡಿಗಳು ನೋಡಿ, ಪೂರ್ತಿ ತೋರಿಸ್ತಾ ಇದ್ದೀನಿ, ಎಷ್ಟು ಸೂಪರಾಗಿದೆ ನೋಡಿ. ಹ್ಞೂ ಒಂದೊಂದು ಒಂದೊಂದು ಐಟಮ್ಗಳು ಕೂಡ ನೋಡ್ತಾ ಇದ್ರೆ ಹೆಂಗೆ ಕೆತ್ತಿದ್ದಾರೆ ಇದನ್ನ, ಇಷ್ಟು ಟೈಮ್ ತಗೊಂಡು ಕೆತ್ತನೆ ಎಷ್ಟು ದಿವಸದಲ್ಲಿ ಮಾಡಿರ್ತಾರೆ ಆ ಕಲೆಗಾರರು, ಹೆಂಗೆ ಏನ್ ವರ್ಕ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅದನ್ನ ನೆನ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸಖತ್ ಅದ್ಭುತವಾಗಿ ಮಾಡಿದ್ದಾರೆ.
ಸ್ನೇಹಿತರೆ, ನೀವು ನೋಡ್ತಾ ಇರೋಂಥ ಈ ಕಾರ್ನರ್ ಸ್ಟ್ಯಾಂಡ್ ನೋಡಿ, ಹೇಗೆ ಯಾವ ಡಿಸೈನ್ ಬೇಕಾದ್ರೂ ರೆಡಿ ಮಾಡಿ ಕೊಡ್ತಾರೆ. ಹಾಗೆ ನೋಡಿ, ದೇವ್ರ ಮನೆ ದೇವ್ರ ಮನೆ ಗರ್ಭಗುಡಿ ಹೇಗಿದೆ ಅಂತಂದ್ರೆ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರಕ್ಕೆ ಸಾಧ್ಯ ಇಲ್ಲ. ಅದನ್ನ ನೇರವಾಗಿ ಹೋಗಿ ನೀವು ಅದನ್ನ ಒಂದು ವಿಸಿಟ್ ಮಾಡಿ ನೋಡಿದಾಗ ಅದ್ರದ್ದು ಗರ್ಭಗುಡಿ ಯಾವ ರೇಂಜಲ್ಲಿ ಕೆಲಸ ಮಾಡಿದ್ದಾರೆ, ಕೈಯಲ್ಲಿ ಕೆತ್ತನೆ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನ ನೀವು ಖುದ್ದಾಗಿ ನೋಡ್ಬೇಕು. ತುಂಬಾ ಅದ್ಭುತವಾಗಿದೆ. ಹಾಗೆ ನೋಡಿ, ನಿಮ್ಮ ಮನೆ ದೇವರು ಫೋಟೋಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಬೈಕ್ ಸಿಗತ್ತೆ, ಆಮೇಲೆ ಕೆತ್ತನೆಗಳಲ್ಲಿ ಗೂಬೆಗಳು ಸಿಗತ್ತೆ, ಗರುಡಗಳು ಸಿಗತ್ತೆ, ಮಂಗಗಳು ಸಿಗತ್ತೆ. ನೋಡಿ, ಎಷ್ಟು ಮನೆಗೆ ಯೂಸ್ ಮಾಡುವಂತ ಸಾಮಾನುಗಳು ಸುಮಾರು ಎಷ್ಟಿದೆ ಅಂತಂದ್ರೆ ಅದು ಹೇಳಲಿಕ್ಕೆ ಆಗದೆ ಇರೋಷ್ಟು ಇದೆ ನೋಡಿ. ಹಂಗೆ ನಿಮ್ಗೆ ಆಲ್ ರೌಂಡ್ ಲೈವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಅಷ್ಟು ಅದ್ಭುತವಾಗಿದೆ. ನೀವು ಅದನ್ನ ನೇರವಾಗಿ ನೋಡಿ ಅದನ್ನ ಪರ್ಚೇಸ್ ಮಾಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಸುಮ್ನೆ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದನ್ನ ನೀವು ನೋಡಿದ್ರೆ ಒಂದ್ ಒಂದ್ ನೋಡಿದ್ರೆ ಇನ್ನೊಂದು ಸೂಪರ್, ಇನ್ನೊಂದ್ ನೋಡಿದ್ರೆ ಇನ್ನೊಂದು ಸೂಪರ್, ಆ ತರ ಇದೆ ನೋಡ್ರಿ. ಇದರೆಲ್ಲ ನ್ಯಾಚುರಲ್ ತರಾನೇ ಮಾಡಿದ್ದಾರೆ. ಬಟ್ ಇದೆಲ್ಲ ನೀವು ಅಲ್ಲಿ ಡೈರೆಕ್ಟ್ ಆಗಿ ನೋಡ್ಬೇಕು ನೀವು ಅದನ್ನ. ನೋಡಿ, ಫಿಶ್ ಅಕ್ವೇರಿಯಂ, ಮರದ ಬೇರಿನ ಬುಡದಲ್ಲಿ ಫಿಶ್ ಅಕ್ವೇರಿಯಂ ಮಾಡಿದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿದೆ ನೋಡ್ರಿ. ನಮ್ಮ ಬುದ್ಧ ಬುದ್ಧನ ಫೋಟೋ ಮೂರು ಅಡಿ ಎತ್ತರ ಇದೆ ಸ್ನೇಹಿತರೆ, ಇದು ಮೂವತ್ತಾರು ಇಂಚ್ ಹೈಟ್ ಇದೆ. ಸಖತ್ ರೀಸನಬಲ್ ಪ್ರೈಸ್ ಅಲ್ಲಿ ನಿಮಗೆ ಆ ಬುದ್ಧನ ಕೊಡ್ತಾರೆ. ಹಾಗೆ ನೋಡಿ, ಮರಳುಗಾಡಲ್ಲಿ ನಾವು ಏನು ಮೀನ್ ಹಿಡಿಯಕ್ಕೆ ಹೋಗುವಾಗ ಅದನ್ನ ಯೂಸ್ ಮಾಡ್ತೀವಿ, ಅದನ್ನು ಕೂಡ ಈ ಕೂಡ್ನಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಮುಖಗಳನ್ನ ಆ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಯಾವ್ಯಾವ ಡಿಸೈನ್ ಬೇಕು ಬುದ್ಧನ ಮುಖಗಳನ್ನ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ವೆರೈಟಿ ವೆರೈಟಿ ಇದೆ. ನೀವು ಮಿರರ್ಗಳು ಅಷ್ಟೇ, ಮಿರರ್ಗಳು ನಿಮ್ಗೆ ಯಾವ ರೀತಿ ಮಿರರ್ ಬೇಕು, ಯಾವ ತರ ಕ್ಲಾರಿಟಿ ಬೇಕು ಅನ್ನೋದನ್ನ ನೋಡ್ಬೇಕು ನೀವು. ಅದ್ರ ಕಥೆನೇ ಬೇರೆ. ನೋಡಿ ಹೇಗಿದೆ ನೋಡಿ ಮಿರರ್. ನಿಮಗೆ ಸ್ಟ್ಯಾಂಡಿಂಗ್ ಬೇಕಾದ್ರೂ ಮಾಡ್ಕೋಬಹುದು, ವರ್ಟಿಕಲ್ ಅಲ್ಲಿ ವಾಲ್ ಬೇಕಾದ್ರೆ ಇಟ್ಕೋಬಹುದು, ಇಲ್ಲ ರೂಮಲ್ಲಿ, ಬೆಡ್ರೂಮ್ ಅಲ್ಲಿ, ಕಿಚನ್ ಅಲ್ಲಿ ಎಲ್ಲಿ ಬೇಕಾದ್ರೂನು ನೀವು ಅದನ್ನ ಇಟ್ಕೋಬಹುದು. ನೋಡಿ, ಹಳೆ ಕಾಲದ ಗಡಿಯಾರಗಳು ನೋಡ್ತಾ ಇದ್ರಿ. ಇದು ನೋಡಿ ಹಳೆ ಕಾಲದ ಗಡಿಯಾರ ಇದು. ಈ ಗಡಿಯಾರ ಶೋ ಆಗಿ ಇಟ್ಟಿದ್ದಾರೆ. ತುಂಬಾ ಟೈಮು ಚೆನ್ನಾಗೇ ನಡೀತಾ ಇದೆ, ಸೂಪರ್ ಆಗಿದೆ ಅಂತಂದ್ರೆ ತುಂಬಾ ಅದ್ಭುತವಾಗಿದೆ ನೋಡಿ. ಈಗ ಗಣೇಶನ ಹಬ್ಬ ಬಂತು ಇವಾಗ. ಗಣೇಶನ ಮನೆಯಲ್ಲಿ ಏನಾರು ಕುಂಡ್ರಸೋರು ಅಂತವ್ರು ಇದ್ರೆ ಇದನ್ನ ಒಂದ್ಸರಿ ತಗೊಂಬಂದ್ ಇಟ್ಕೊಂಡ್ಬಿಟ್ರೆ ಸಾಕು, ಆ ಪೀಠ ಲೈಫ್ ಟೈಮ್ ಗಣೇಶನ ಅದ್ರ ಮೇಲೆ ಕುಂಡ್ರಿಸಿ ಕ್ಲೀನ್ ಮಾಡಿ ಇಟ್ಕೋಬಹುದು. ನೋಡಿ, ಬುದ್ಧನ ಮುಖವಾಡನ ಇಲ್ಲಿ ಸ್ಟೇರ್ ಕೇಸ್ ಮೇಲೆ ಇಟ್ಟಿದೀವಿ. ಆ ಅಫಿಷಿಯಲ್ ಆಗಿ ಬೇರೆ ಬೇರೆ ತರ ಗಿಫ್ಟ್ ಐಟಮ್ಸ್ ಕೂಡ ಇಲ್ಲಿ ತುಂಬಾ ಸಿಗತ್ತೆ ನೋಡಿ. ಈ ಚೇರ್ ಬಂದ್ಬಿಟ್ಟು ಬಾರ್ ಕೌಂಟರ್ ಚೇರ್ಸ್ ಇದು, ಇದನ್ನು ಕೂಡ ಸಖತ್ ಅಫಿಷಿಯಲ್ ಆಗಿದೆ, ನೋಡ್ಬೇಕು ನೀವು. ಕಾರ್ನರ್ ಟೇಬಲ್ ಇಲ್ದೆ ನೋಡ್ರಿ, ಇದು ಕೂಡ ಅಷ್ಟೇ. ಪೆಟ್ಟಿಗೆ, ಚಿಕ್ಕ ಚಿಕ್ಕ ಏನಾರು ಇಂಪಾರ್ಟೆಂಟ್ ಒಡವೆಗಳು ಏನಾರು ಇಡ್ತೀವಿ ಅಂತಂದ್ರೆ ಆ ಪೆಟ್ಟಿಗೆಗಳು ಕೂಡ ಸಣ್ಣ ಸಣ್ಣ ಪೆಟ್ಟಿಗೆಗಳು ಸಿಗತ್ತೆ. ಅದೆಲ್ಲ ಲೈಫ್ ಟೈಮ್ ನಿಮ್ಗೆ ನೂರಾರು ವರ್ಷ ಇರತ್ತೆ ಅದು ಪೆಟ್ಟಿಗೆಗಳು. ನೋಡಿ, ಕಾರ್ನರ್ ಸ್ಟ್ಯಾಂಡ್ ಅಲ್ಲಿ ಯಾವ್ಯಾವ ತರ ಬೇಕು ಆ ತರ ಎಲ್ಲ ಕೂಡ ಇದೆ ನೋಡಿ. ನೋಡಿ, ಗರುಡ, ಗೂಬೆ, ಈ ಗೂಬೆಗಳು ನೋಡಿ ಒಂದ್ರ ಮೇಲೆ ಒಂದು ಕೂತಿದೆ, ಒಂದೇ ಮರದಲ್ಲಿ ಇದನ್ನ ಇಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ, ಆಯ್ತಾ. ಆಮೇಲೆ ಬಾರ್ ಕೌಂಟರ್ ಸ್ಟ್ಯಾಂಡ್ ಇದೆ. ಯಾಕೆಂದ್ರೆ ಈ ಕೆಲವು ವಿಡಿಯೋಗಳಲ್ಲಿ ಆಲ್ಮೋಸ್ಟ್ ನಾನು ಮೊದ್ಲೇ ಹೇಳಿದೀನಿ, ಜೊತೆಯಲ್ಲಿ ಸರ್ ನನ್ ಜೊತೆಲಿ ಇದ್ದಾಗ ಆ ಜೊತೆಲಿ ಇದ್ದಾಗ ಹೇಳಿದೀನಿ. ಆದ್ರೂ ಕೂಡ ಅದು ಇನ್ನೊಂದ್ಸತಿ ನಿಮ್ಗೆ ರಿಪೀಟ್ ಆಗಿ ನಾನು ಸಪ್ರೇಟ್ ಆಗಿ ಪೀಸ್ ವಿಡಿಯೋ ಮಾಡ್ಕೊಂಡ್ ಬಂದಿದ್ದಕ್ಕೆ ಅದಕ್ಕೋಸ್ಕರ ಅದನ್ನ ಸಪ್ರೇಟ್ ಆಗಿ ಮೆನ್ಷನ್ ಮಾಡಿ ನಿಮಗೆ ಅದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಂತದೋ ಆಟ ಆಡ್ತಿದ್ವಿ ಮೊದ್ಲು, ನಮ್ಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೀನಿ.
ನೋಡಿ, ಈ ಸಣ್ಣ ಪುಟ್ಟ ಸಣ್ಣ ಸಣ್ಣ ವಸ್ತುಗಳು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ಬಟ್ ಇದು ಸೇಲ್ಸ್ ಜಾಸ್ತಿ ಇಲ್ಲ. ಬಟ್ ಇದು ಅಂದ್ರೆ ನೋಡಕ್ಕೇನೆ ಒಂಥರ ಅಸಹ್ಯ ಆಗಿರತ್ತೆ, ಹಂಗಾಗಿ ಅದನ್ನ ಜಾಸ್ತಿ ನಾವು ತರ್ಸೋದಿಲ್ಲ. ನೋಡಿ ಮನೆ ಹೇಗಿದೆ ನೋಡಿ, ಇದು ನೋಡಿ ಮನೆ ತರಾನೇ ರೆಡಿ ಮಾಡಿದ್ದಾರೆ ಇದು. ಆಮೇಲೆ ಉಪ್ಪಿನಕಾಯಿ, ಸಕ್ಕರೆ, ಮೊಸರು ಈ ತರ ಹಾಕ್ಲಿಕ್ಕೂ ಕೂಡ ನಿಮ್ಗೆ ಪಕ್ಕ ಟೀ ಕುಡ್ನಲ್ಲಿ ರೆಡಿ ಮಾಡಿ ಇಟ್ಟಿರ್ತೀವಿ ನೋಡಿ. ಇದರಲ್ಲಿ ಕೂಡ ಇದೆ, ಪಕ್ಕ ಟೀ ಕುಡ್ನಲ್ಲಿ ರೆಡಿ ಮಾಡಿ ಯಾವ ತರ ಬೇಕಂದ್ರೂ ನೀವು ಅದನ್ನ ತಗೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೋಬಹುದು. ಆಮೇಲೆ ಬಾಲ್ಕನಿ, ಈಗ ಕಿಚನ್ ಇಂದ ನೀವು ಹಾಲ್ಗೆ ಸೆಂಟ್ರ್ ಏನು ಪಾರ್ಟೇಷನ್ ಇರುತ್ತೆ ಅದನ್ನ ಅಫಿಷಿಯಲ್ ಆಗಿ ಸ್ವಲ್ಪ ಕ್ಲೋಸ್ ಮಾಡ್ಕೋಬೇಕು ಅನ್ನೋಗಿದ್ರು ಆ ರೀತಿ ಮಾಡ್ಕೋಬಹುದು. ಇಲ್ಲ ಅಂದ್ರೆ ನೋಡ್ರಿ ಟೀ ಕುಡ್ ನಲ್ಲೇ ಪಾರ್ಟೇಷನ್ ಮಾಡಿದ್ದಾರೆ, ಈ ಪಾರ್ಟೇಷನ್ ಅಲ್ಲೂ ಕೂಡ ಮಾಡ್ಕೋಬಹುದು. ಫಿಕ್ಸ್ ಕಿಕ್ಸ್ ಎಲ್ಲ ಅವರೇ ಮಾಡ್ಕೊಡ್ತಾರೆ, ವಿತ್ ಪಾಲಿಶ್ ಎಲ್ಲ ಮಾಡ್ಕೊಡ್ತಾರೆ. ನೋಡ್ರಿ ಇದೆಲ್ಲ ಬುದ್ಧನ ತಲೆ, ಆಮೇಲೆ ಕುದುರೆ ತಲೆಗಳು ನೋಡಿ, ಒಂದಕ್ಕಿಂತ ಒಂದು ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಒಂದ್ಸತಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕು. ಯಾಕೆ ಅಂತಂದ್ರೆ ನಾವು ಏನೇ ಎಲ್ಲಾನು ತೋರ್ಸಕ್ಕೆ ಒಂದೊಂದನ್ನು ಕೂಡ ಅಲ್ಲಿ ಪಿನ್ ಟು ಪಿನ್ ನಾವು ತೋರ್ಸಕ್ ಬರ್ಲಿ ಬರಕ್ ಆಗೋದಿಲ್ಲ. ಅದಕ್ಕಾಗಿ ನೀವು ಅಲ್ಲೇ ನೇರವಾಗಿ ವಿಸಿಟ್ ಮಾಡಿ ನೋಡಿ. ಯಾರಾದ್ರೂ ಕೂಡ ಟೀ ಕುಡ್ ಮರದ ಮೇಲೆ ಈ ತರ ವಸ್ತುಗಳನ್ನ ರೆಡಿ ಮಾಡಿರೋದು ನೋಡಿದಿರಾ? ಸಾಧ್ಯನೇ ಇಲ್ಲ. ಎಳೆ ಎಳೆಯನ್ನು ಕೂಡ ಅದರಲ್ಲಿ ಕ್ಲೀನ್ ಆಗಿ ಕೆತ್ತಿದ್ದಾರೆ. ಅದೇ ನೋಡಿ, ಲೇಡೀಸಿಗೆ ಇಷ್ಟವಾಗುವಂತ ಆ ಬ್ಯಾಗ್ಗಳು ಕೂಡ ಇದಾವೆ, ಇಂಪಾರ್ಟೆಂಟು ಮನೇಲಿ ಇಟ್ಕೊಳ್ಳೋವಂಥದ್ದು. ಅದರಲ್ಲಿ ನೋಡಿ ಬುದ್ಧ ಮಲಗಿರುವಂತ ಬುದ್ಧಗಳು ಕೂಡ ಇದೆ, ಹಾಗೆ ಬಸ್ಸುಗಳು ಕೂಡ ಇದೆ. ನೀವು ಆ ಬಸ್ಸುಗಳನ್ನ ನೋಡ್ಬೋದು. ಮತ್ತೆ ವಾಲ್ಗೆ ಹಾಕಿರೋಂತಕ್ಕಂತ ನೋಡಿ ಈ ಕುದುರೆ, ಇದೆಲ್ಲ ನ್ಯಾಚುರಲ್, ಒಂದೇ ವುಡ್ಡಿನಿಂದ ರೆಡಿ ಮಾಡಿರತಕ್ಕಂತ ನ್ಯಾಚುರಲ್ ಡಿಸೈನ್ ಇವೆಲ್ಲ. ನೋಡ್ರಿ ಬಸ್ಸನ್ನೇ ಕ್ಲೀನ್ ಆಗಿ ಅದ್ರಲ್ಲಿ ಕೆತ್ತು ಫಿಕ್ಸ್ ಮಾಡಿ. ಲಾರಿ ಲಾರಿ ನೋಡಿ, ಇದೆಲ್ಲ ನಿಮಗೆ ಗಾರ್ಡನಿಗೆ, ನಿಮ್ಮ ಹಾಲ್ ದೊಡ್ಡ ದೊಡ್ಡ ಹಾಲ್ ಇತ್ತು ಅಂದ್ರೆ ಆ ಹಾಲ್ಗೆ ಇದನ್ನ ತಗೊಂಬಂದು ನೀವು ಹಾಕೋಬಹುದು. ಅಷ್ಟು ಅದ್ಭುತವಾಗಿ ಇದೆ. ನೀವು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಒಂದ್ಸರಿ ವಿಸಿಟ್ ಮಾಡಿ. ಎಷ್ಟೋ ಕಡೆ ಹೋಗ್ತೀವಿ, ಎಷ್ಟೋ ಟೈಮ್ ಸ್ಪೆಂಡ್ ಮಾಡ್ತೀವಿ, ಬಟ್ ಈ ಜಾಗಕ್ಕೆ ಬಂದು ಒಂದ್ಸರಿ ನೀವು ವಿಸಿಟ್ ಮಾಡ್ಕೊಂಡು ನೋಡ್ಕೊಂಡು ಹೋದ್ರೆ ನಿಮ್ಮ ಬೇಕಾಗಿರೋಂಥ ವಸ್ತುಗಳು ಅಲ್ಲಿ ಇದ್ದಾಗ ನೋಡ್ಕೊಂಡಿದ್ರೆ ಯಾವಾಗ ಬೇಕಾವಾಗ ತಗೊಬೋದು. ನೋಡಿ ಎಲ್ಲಾ ತರ ಐಟಮ್ ಕೂಡ ನಿಮ್ಗೆ ಆಲ್ಮೋಸ್ಟ್ ತೋರ್ಸಿದೀನಿ ಅಂತ ಅನ್ಕೋತೀನಿ. ಆದ್ರೂ ಕೂಡ ಇನ್ನು ತೋರ್ಸೋದಿದೆ. ಮುಂದಿನ ವಿಡಿಯೋದಲ್ಲಿ ಅದೇ ಅಂಗಡಿ ಅದೇ ಶಾಪಲ್ಲಿ ನಾನ್ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ಲಕ್ಸುರಿ ಚೇರು, ರೊಟೇಟಿಂಗು ಸೂಪರ್ ಆಗಿದೆ. ಇದನ್ನು ಕೂಡ ಪರ್ಚೇಸ್ ಮಾಡ್ಬೇಕು ಅನ್ನೋಂಗಿದ್ರೆ ಡೈರೆಕ್ಟ್ ಆಗಿ ನೇರವಾಗಿ ವಿಸಿಟ್ ಮಾಡಿ. ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ನೀವು ಏನ್ ಇಷ್ಟಪಟ್ಟು ಎಲ್ಲ ತಗೋತೀರಾ ಅದನ್ನ ನಿಮ್ಮ ಜೊತೆಗಾರರು, ನಿಮ್ಮ ಸ್ನೇಹಿತರು, ನಿಮ್ಮ ಸಿಲೆ ಫ್ಯಾಮಿಲಿ ಪರ್ಸನ್ ಕೂಡ ಇದನ್ನೆಲ್ಲಾನು ಪರ್ಚೇಸ್ ಮಾಡ್ಲಿ ಅಂತ ಅವ್ರಿಗೆ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾನು ಹಾಕೋ ಇನ್ನು ಮುಂದೆ ಎಲ್ಲಾ ವಿಡಿಯೋ ನಿಮ್ಗೆ ತಲುಪಬೇಕು ಅನ್ನಂಗಿತ್ತು ಅಂದ್ರೆ ನೀವು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಯಾಕೆ ಬೆಲ್ ಐಕಾನ್ ಒತ್ತೋದಕ್ಕೆ ಹೇಳ್ತೀವಿ ಅಂತಂದ್ರೆ ಎಲ್ಲ ಹಾಕೋ ಅಂತ ವಸ್ತುಗಳು ನಿಮ್ಗೆ ತಲುಪ್ಲಿ ಅಂತ. Okay, thank you. ನಾನು ನಿಮ್ಮ ಮನೆ ಮಗ Madesh. ನಮಸ್ಕಾರ.